ವಾವ್, ರೆಡಿ ಆದ ತಕ್ಷಣ ಫುಲ್ ಗಮ್ ಗುಡಿತಾ ಇದೆ chips masala powder. ನೋಡಿ, ಫುಲ್ ಗರಿ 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 ಆಗಿದೆ ಇದು.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಮಗೆ ಚಿಪ್ಸ್ ಮಾಡಿದ ತಕ್ಷಣ ಅದಕ್ಕೆ ಏನಾದರೂ ಒಂದು ಮಸಾಲ ಹಾಕ್ಕೊಳ್ಳೋಣ ಅಂತ ಅನ್ಸುತ್ತೆ ಅಲ್ವಾ? ಸೊ ಸ್ವಲ್ಪ ಸ್ಪೈಸಿಯಾಗಿ ಅದ್ರ ಜೊತೆ ಒಂದಷ್ಟು ಫ್ಲೇವರ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಸೊ ಹಳ್ಳಿಯಲ್ಲೆಲ್ಲ ಚಿಪ್ಸ್ ಮಾಡುವಾಗ ಅವರು ಮನೆಯಲ್ಲೇ ಮಾಡ್ಕೊಡ್ತಾರೆ ಈ ರೀತಿ ಸಾಂಬಾರ್ ಪೌಡರು ಇದೆಲ್ಲ ಚಿಪ್ಸ್ಗೆ ಹಾಕೋದಕ್ಕೆ ಅಂತ. ಸೊ ಅದಕ್ಕೋಸ್ಕರ ಇವತ್ತು ನನ್ನ ಅಕ್ಕ ತುಂಬ ಚೆನ್ನಾಗಿ ನಿಮಗೆ ಒಂದು ಚಿಪ್ಸ್ ಮಸಾಲ ಪೌಡರನ್ನು ನಾವು ಮನೇಲಿ ಹೇಗೆ ಮಾಡ್ಕೊಳ್ಬೋದು ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಇದನ್ನು ನೀವು ಮೂರು ತಿಂಗಳವರೆಗೆ ಇಟ್ಕೊಂಡ್ರೂ ಕೂಡ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಮ್ಮೆ ಮಾಡಿ ನೋಡಿ. ಮತ್ತು ಇವತ್ತಿನ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡ್ಕೊಳ್ಳಿ, ಅಕ್ಕ ತೋರಿಸ್ಕೊಡ್ತಾ ಹೋಗ್ತಾರೆ. ಓಕೆನಾ?
ಫ್ರೆಂಡ್ಸ್, ಇವತ್ತು ಚಿಪ್ಸ್ ಮಾಡೋ ತನಕ ಲಾಸ್ಟ್ವರೆಗೂ ನೀವು ವಿಡಿಯೋವನ್ನು ನೋಡಿಕೊಂಡ್ರೆ ಮಧ್ಯ ಮಧ್ಯದಲ್ಲಿ ನಾವು ಏನನ್ನು ಆ್ಯಡ್ ಮಾಡಿದ್ದೀವಿ ಹೇಳೋದನ್ನು ಕೂಡ ನೀವು ಕಂಪ್ಲೀಟಾಗಿ ನೋಡಿ ಕಲ್ತ್ಕೊಳ್ಬೋದು.
ಮನೆ ಅರಿಶಿನ.
ಮತ್ತು ನೋಡಿ, ಚೆನ್ನಾಗಿ ಬಿಸಿಲಿರುವಾಗ ಬ್ಯಾಡಗಿ ಮೆಣಸನ್ನು ಈ ರೀತಿ ಬಿಸಿಲಿಗೆ ಒಣಗಿಸಿ ಕ್ಯಾನ್ನಲ್ಲಿ ಸರಿಯಾಗಿ ಮುಚ್ಚಳಾಕಿ ಇಟ್ಕೊಂಡ್ರೆ ತುಂಬ ದಿನಗಳವರೆಗೆ, ಅಂದರೆ ವರ್ಷದವರೆಗೂ ಗರಿಗರಿಯಾಗಿ ಚೆನ್ನಾಗಿರುತ್ತೆ ಮೆಣಸು. ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ ಅಕ್ಕ ಈಗ ಅದಕ್ಕೆ ಮಸಾಲ ಪೌಡರ್ಗೆ ಬೇಕಾಗುವಷ್ಟು ಮೆಣಸನ್ನು ತೆಗೆದು ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಎಂಥದ್ದು?
ಹುಳಿ ಪುಡಿ.
ಹುಳಿ ಪುಡಿ, ಹುಳಿ ಪೌಡ್ರ್ ಹಾಕುತ್ತೆ ನೋಡಿ. ಎಲ್ಲ ಹಿಂಗಿದ್ದೆ ಅಳತೆ. ಒಂದು ಇದೆ ಈ ಸೈಜ್ ಲೋಟ ತಗೊಂಡ್ಬಿಟ್ರೆ ಆ ಲೋಟದಲ್ಲಿ ಎಲ್ಲ ಅಳತೆ ಮಾಡ್ಕೊಳ್ಳಕ್ಕೂ. ಲಾಸ್ಟಲ್ಲಿ ಹೇಳ್ತೀನಿ ನಾನು ಯಾವ್ದಾವ್ದು ಎಷ್ಟೆಷ್ಟು ತಗಂಜ ಹೇಳಿ. ಇದು ಕಲ್ಲುಪ್ಪ. ಈಗ ನೋಡಿ, ಯಾವುದೇ ಚಿಪ್ಸ್ ಆಗಲಿ ಆ ಚಿಪ್ಸಿಗೆ ಹಾಕುವಂತಹ ಒಂದು ಸಾಂಬಾರು ಪುಡಿನ ಹೆಂಗೆ ಮಾಡೋದು ಹೇಳಿ ನೋಡ್ತಾ ಹೋಗೋಣ. ಫಸ್ಟು ಎಂತೆಂಥ ಬೇಕು ಹೇಳೋದನ್ನು ನೋಡೋಣ. ಫಸ್ಟು ನೋಡಿ, ಒಂದು ಬೌಲ್ ಆಗುವಷ್ಟು ಬ್ಯಾಡಗಿ ಮೆಣಸನ್ನು ತಗಂಜ. ಸೊ ಸ್ವಲ್ಪ ಗರಿ ಗರಿಯಾಗಿ ಒಳ್ಳೆ ನೋಡಿ ಎಷ್ಟು ಗರಿ ಗರಿ ಇದ್ದು ಇದು. ಸೊ ಇಷ್ಟು ಬ್ಯಾಡಗಿ ಮೆಣಸು. ನಿಮಗೆ ಜಾಸ್ತಿ ಖಾರ ಬೇಕು ಇದ್ರ ಸಂತಿಗೆ ಒಂದು ಮೂರು ನಾಲ್ಕು ಗುಂಟೂರು ಮೆಣಸನ್ನು ಸೇರಿಸ್ಕೊಳ್ಳಕ್ಕು. ಹಾಗೆಯ ಒಂದು ಕಪ್ ಆಗುವಷ್ಟು ಜೀರಿಗೆ ತಗಂಜ. ಹಾಗೆ ಅರ್ಧ ಕಪ್ ಆಗುವಷ್ಟು ಓಂಕಾಳು ಅಥವಾ ಅಜ್ವೈನ್ ಎಳ್ಳು ಹೇಳ್ತಾ ಅದು. ಸೊ ಒಂದೇ ಕಪ್ ಎಲ್ಲದಕ್ಕೂ ತಗೊಂಡ್ರೆ ಅಳತೆ ಕರೆಕ್ಟಾಗಿರ್ತು. ಒಂದು ಚಮಚ ಆಗುವಷ್ಟು ಕೊತ್ತಂಬರಿ, ಹಾಗೆಯ ಒಂದು ಕಪ್ ಆಗುವಷ್ಟು ಕಲ್ಲುಪ್ಪನ್ನು ತಗಂಜ. ಹಾಗೆಯ ನೆಕ್ಸ್ಟು ಹುಳಿ ಪುಡಿ, ಇದು ಹುಳಿ ಪೌಡರು. ಯಾವುದೇ ಹುಳಿ ಪೌಡರ್ ಆದರೂ ಆಗ್ತು. ಇದು ವಾಟೆ ಹುಳಿ ಪೌಡರು, ಮ್ಯಾಂಗೋ ಹುಳಿ ಪೌಡರು ಯಾವುದಾದ್ರೂ ಆಗ್ತು. ಹಾಗೆ ಅರಿಶಿನ ಒಂದು ಮೂರು ನಾಲ್ಕು ಚಮಚ ಆಗುವಷ್ಟು, ಇದು ಮನೆಯಲ್ಲೇ ಮಾಡಿರುವಂತಹ ಅರಿಶಿನ. ಹಾಗೆ ಒಂದು ಸ್ವಲ್ಪ ಮಡ್ಡಿ ಇಂಗು, ನಮ್ಮ ಕಡೆಗೆಲ್ಲ ಮಡ್ಡಿ ಇಂಗು ಚಲೋ ಸಿಕ್ತು. ಸೊ ಮಡ್ಡಿ ಇಂಗನ್ನು ತಗಂಜ. ಹಾಗೆಯ ಒಂದು ಹತ್ತು ಹದಿನೈದು ಲವಂಗ, ಮತ್ತು ಒಂದು ಅರ್ಧ ಚಮಚನೂ ಇಲ್ಲೇ ಪೂರ್ತಿಯ ಅಷ್ಟು ಮೆಂತೆ, ಮತ್ತು ಒಂದೆರಡು ಕರ್ಬೇವಿನ ಕಡ್ಡಿ. ಸೊ ಇದಿಷ್ಟು ಮಸಾಲಾನ ಇನ್ನು ನೆಕ್ಸ್ಟು ಎಂತೆಂಥ ಮಾಡವು ಹೇಳಿ ನೋಡ್ತಾ ಹೋಪನ. ಫುಲ್ ಮಳೆ ಬರ್ತಾ ಇದ್ದು ಬಿಸಿ ಬಿಸಿಯಾಗಿ ಒಳ್ಳೆ ಚಿಪ್ಸ್ ಮಾಡ್ಕೊಂಡು ತಿನ್ನಲೇ ಬೆಸ್ಟ್ ಆಗ್ತು ಈ ವಾತಾವರಣದಲ್ಲಿ. ಸೊ ಫಸ್ಟು ನಾವು ಮಸಾಲ ಪೌಡರನ್ನು ಮಾಡ್ಕೊಂಬನ. ಇದ್ರ ಈಗ ಡ್ರೈಯರಲ್ಲಿ ಇಡವ. ಇದನ್ನ ನೋಡಿ ಡ್ರೈಯರಲ್ಲಿ ಇಡ್ತಾ ಇದ್ರು ಅಕ್ಕ. ಈಗ ಡ್ರೈಯರಲ್ಲಿ ಇಟ್ಬಿಟ್ರೆ ಎಲ್ಲ ಒಂದ್ಸಲ ಕ್ರಿಸ್ಪ್ ಆಗ್ತು ಒಳ್ಳೆ ಚಲೋ ಆಗಿ. ಇಟ್ಲಾಗೆಲ್ಲ ನೋಡಿ ಎಲ್ಲ ಹಲಸಿನಕಾಯಿ ಹಪ್ಪಳ ಎಲ್ಲ ಹೊರಬದಿ ಮಳೆ ಬರ್ತಾ ಇದ್ದಿದ್ರಿಂದ ಹಿಂಗೆಲ್ಲ ಇದರಲ್ಲಿ ಡ್ರೈಯರಲ್ಲಿ ಇಟ್ಟು ಒಣಗಿಸಲಿಟ್ಟಿದ್ದ. ಇದೆಂತು ಬಾಳೆಹಣ್ಣಿಂದು, ವಾವ್ ಮಸ್ತ್ ಆಗ್ತಿದೆ ಒಳ್ಳೆ ತಿನ್ನಲು.
ಸುಕೇಳಿ, ಬಾಳೆಹಣ್ಣು ಸುಕೇಳಿ.
ಹ್ಮ್
ಬಿಸಿಲು ಬಂದ್ರೆ ಬಿಸಿಲಿಗೆ ಇಟ್ಕೊಂಡ್ರೆ ಅಡ್ಡಿಲ್ಲ ಅದು.
ಹ್ಮ್ ಈಗ ಬಿಸಿಲಿಲ್ಲ ಅಲ್ಲಿ ಅದಕ್ಕಾಗ ಅದರಲ್ಲೇ ಎಷ್ಟೊತ್ತಿಡವು ಈಗ ಅದನ್ನ?
ಒಂದು ಎರಡು ತಾಸು ಇಟ್ಟರೆ ಸಾಕು.
ಈಗ ನೋಡಿ, ಇದು ಡ್ರೈಯರಿಂದ ಅಕ್ಕ ತೆಕ್ಕೊಂಡು ಬಂದಿದ್ದಾರೆ. ಎಲ್ಲ ಫುಲ್ಲು ನೋಡಿ, ಫುಲ್ ಗರಿ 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 ಆಗಿದೆ ಇದು. ಮತ್ತೇನಂದರೆ ಈ ರೀತಿ ನೀವು ನಿಮಗೆ ಡ್ರೈಯರ್ ಇರಲಿಲ್ಲ ಅಂತಾದರೆ ನೀವು ಇದನ್ನು ಒಂದು ಸರಿ ಜಸ್ಟ್ ಬಿಸಿ ಆಗೋ ತನಕ ಹುರ್ಕೊಂಡ್ರೆ ಆಗುತ್ತೆ. ಇಲ್ಲಾಂದರೆ ಚೆನ್ನಾಗಿ ಬಿಸಿಲಿದ್ರೆ ಬಿಸಿಲಿಗೆ ಕೂಡ ಇದನ್ನೆಲ್ಲ ಒಂದು ಸರಿ ಇಟ್ಕೊಳ್ಬೋದು. ಈಗ ನೋಡಿ, ಜೀರಿಗೆ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ಅಜ್ವೈನ್ ಹಾಕ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ಡ್ರೈಯರ್ ಹಾಕಿರೋದ್ರಿಂದ ಗರಿಗರಿಯಾಗಿದೆ ಇದು. ನೆಕ್ಸ್ಟು ಕೊತ್ತಂಬರಿ ಒಂದು ಚಮಚ ಆಗುವಷ್ಟು. ಫಸ್ಟೇ ನಾನು ಮೆಜರ್ಮೆಂಟ್ ಎಲ್ಲ ಹೇಳಿದ್ದೀನಿ ಅಲ್ವಾ, ಸೊ ಇವಾಗ ಪುನಃ ಏನು ರಿಪೀಟ್ ಮಾಡಲ್ಲ. ಇಂಗು ಆದಷ್ಟು ಮಡ್ಡಿ ಹಿಂಗಾದರೆ ಚೆನ್ನಾಗಿ ಬರುತ್ತೆ, ಅದು ಪರಿಮಳ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ನೋಡಿ ಎಷ್ಟು ಗರ್ಗರಿಯಾಗಿದೆ ಅಲ್ವಾ ನಾವು ಡ್ರೈಯರಿಗೆ ಹಾಕಿರೋದ್ರಿಂದ. ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದಾರೆ. ಮತ್ತು ಲವಂಗ ಹಾಕ್ಕೊಳ್ತಾ ಇದ್ದಾರೆ. ನೆಕ್ಸ್ಟು ಮೆಂತೆ ಹಾಕ್ಕೊಳ್ತಾ ಇದ್ದಾರೆ. ಮತ್ತು ಹುಳಿ ಪೌಡರು ನೋಡಿಕೊಂಡು ಸೇರಿಸ್ಕೊಳ್ಳಿ ಎಷ್ಟು ಬೇಕು ಅಂತ. ಆಮೇಲೆ ನೋಡಿ ಇದಕ್ಕೆ ಮೆಣಸನ್ನು ಹಾಕ್ಕೊಳ್ತಾ ಇದ್ದಾರೆ.
ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ.
ಮೆಣಸನ್ನು ಅಷ್ಟೇ ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಮೆಣಸನ್ನು ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಏನಾದರೂ ಕಡಿಮೆ ಇತ್ತು ನೀವು ಚಿಪ್ಸ್ ಮಾಡುವಾಗ ಈ ಪೌಡರ್ ಹಾಕಿದಾಗ ಅಂದರೆ ನೀವು ಪುಡಿ ಕೂಡ ಸೇರಿಸ್ಕೊಳ್ಬೋದು. ಆಲ್ರೆಡಿ ಇರುತ್ತಲ್ವ ಮೆಣಸಿನ ಪುಡಿ ನಮ್ಮ ಹತ್ರ, ಸೊ ಅದನ್ನಾದರೂ ಸೇರಿಸ್ಕೊಳ್ಬೋದು. ಅರಿಶಿನ ಹಾಕ್ಕೊಳ್ತಾ ಇದ್ದಾರೆ. ಮನೆಯಲ್ಲೇ ಮಾಡಿರೋಂಥ ಅರಿಶಿನ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಇದೆ. ಹಾಗೆ ಉಪ್ಪನ್ನು ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದಾರೆ. ನೋಡಿ ಅದನ್ನು ಮುಚ್ಚಳ ಹಾಕಿಬಿಟ್ಟು ಈಗ ಅದನ್ನು ಪೌಡರ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಈಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದಾರೆ.
ನೋಡಿ, ಈ ರೀತಿ ಮಧ್ಯೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ನೈಸಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಈ ಮಸಾಲ ಪೌಡರ್ಗೆ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿದ್ದಾರೆ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದಾರೆ. ಸಕ್ಕರೆನೂ ಅಷ್ಟೇ ಫ್ರೆಂಡ್ಸ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಚಿಪ್ಸಿನ masala powder ರೆಡಿ ಆಗಿದೆ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಈ ರೀತಿ ಚಿಪ್ಸ್ ಪೌಡರನ್ನು ಮಾಡಿ ನೋಡಿ, ಸಕ್ಕ ಟೇಸ್ಟಿಯಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, chips masala powder ಅಂತೂ ರೆಡಿಯಾಗಿದ್ದು ನೋಡಿದ್ರಿ ಅಲ್ವಾ? ಇದನ್ನ ಈಗ ಚಿಪ್ಸ್ಗೆ ಹಾಕಿ ಕೂಡ ತೋರಿಸ್ತೀವಿ, ಹೇಗೆ ಕಲರ್ ಬರುತ್ತೆ, ಹೇಗಿರುತ್ತೆ ಹೇಳೋದನ್ನ. ಯಾವುದೇ ರೀತಿ ಫುಡ್ ಕಲರು ಇದೆಲ್ಲ ಏನನ್ನು ನಾವು ಯೂಸ್ ಮಾಡಿಲ್ಲ. ಮತ್ತು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಖಂಡಿತ ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ. ಈಗ ಚಿಪ್ಸನ್ನು ಕರ್ದ್ಬಿಟ್ಟು ಅದಕ್ಕೆ ಹಾಕಿ ತೋರಿಸ್ತೀನಿ, ಓಕೆನಾ?
ಮತ್ತು ನೀವು ಇದನ್ನು ಮೂರರಿಂದ ಆರು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡ್ಕೊಳ್ಬೋದು. ಪರಿಮಳ ತುಂಬ ಚೆನ್ನಾಗೇ ಇರುತ್ತೆ. ಆ್ಯಕ್ಚುಲಿ ಗ್ಲಾಸ್ ಕಂಟೈನರು ಆ ಥರ ನೀವು ಹಾಕಿ ಏರ್ ಟೈಟ್ ಕಂಟೈನರ್ನಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಈಗ ನೋಡಿ, ರೆಡಿ ಮಾಡಿ ಇಟ್ಟಿರುವಂತಹ ಇದೇ ಚಿಪ್ಸ್ ಮಸಾಲ ಪೌಡರನ್ನು ಹಾಕಿಬಿಟ್ಟು ನಾವು ಹಲಸಿನಕಾಯಿ ಚಿಪ್ಸನ್ನು ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಹಲಸಿನಕಾಯಿ ಚಿಪ್ಸ್ ಕೂಡ ನೀವು ಇನ್ನೊಂದಿನ ನಮ್ಮ ಚಾನಲ್ನಲ್ಲಿ ನೋಡ್ಕೊಳ್ಬೋದು ಹೇಗಾಗಿತ್ತು ಹೇಳೋದನ್ನು. ನೋಡಿ, ಈ masala powder ಹಾಕ್ಕೊಂಡ್ರೆ ತುಂಬ ಪರಿಮಳವಾಗಿ ಕ್ರಿಸ್ಪಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಖಂಡಿತ ನೀವು ಒಮ್ಮೆ ಈ ರೀತಿ ಮಸಾಲ ಪೌಡರನ್ನು ಮಾಡಿ ಚಿಪ್ಸ್ ಮಾಡಿ ನೋಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.